ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೊಸ ಹಕ್ಕಿ ಪರಿಚಯ, ಅಂದರೆ ಈ ಒಂದು ಬೂದು ಕೊಕ್ಕರೆ ಅಥವಾ ಇದನ್ನು ಇಂಗ್ಲೀಷ್ನಲ್ಲಿ Grey Heron ಅಂತ ಕೂಡ ಕರೀತಾರೆ. ಈ ಒಂದು ಪಕ್ಷಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡ್ಕೊಂಬರೋಣ. ಬೂದು ಕೊಕ್ಕರೆ ಇದನ್ನು Grey Heron ಅಂತಲೂ ಕೂಡ ಕರೀತಾರೆ. ಕಂದು ನೀಲಿ ಬಣ್ಣದಲ್ಲಿ ಹೆಚ್ಚಾಗಿ ಕಂಡುಬರುವ ಹಕ್ಕಿ ಇದಾಗಿದೆ. ಹದ್ದಿನ ಗಾತ್ರದಷ್ಟು ದೊಡ್ಡದಾಗಿರುತ್ತೆ. ಈ ಪಕ್ಷಿಯ ಕುತ್ತಿಗೆ, ತಲೆ ಬೆಳ್ಳಗಿದ್ದು ತಲೆಯ ಮೇಲೆ ಕರಿಯ ಜುಟ್ಟು ಹಿಮ್ಮುಖವಾಗಿರುತ್ತದೆ. ಕುತ್ತಿಗೆಯನ್ನು ಯಾವಾಗಲೂ ಕುಡುಗೋಲಿನ ರೀತಿ ಮಡಚಿಕೊಂಡಿರುತ್ತದೆ. ಇದರ ಕುತ್ತಿಗೆಯಲ್ಲಿ ಮೇಲಿನಿಂದ ಕೆಳಗಿನವರೆಗೂ ಇರುವ ಕಪ್ಪು ಪುಕ್ಕಗಳ ಗೆರೆಯಿಂದ ಇದನ್ನು ಸರಳವಾಗಿ ಗುರುತಿಸಬಹುದು. ಎದೆ ಮತ್ತು ಹೊಟ್ಟೆ ಕಂದು ಬಿಳಿ ಬಣ್ಣದಲ್ಲಿರುತ್ತದೆ. ಸಮಶೀತೋಷ್ಣ ಯುರೋಪ್ ಮತ್ತು ಏಷ್ಯಾ ಮತ್ತು ಆಫ್ರಿಕಾದ ಕೆಲ ಭಾಗಗಳಲ್ಲಿ ಈ ಒಂದು ಪಕ್ಷಿ ಕಂಡುಬರುತ್ತದೆ. ಇವುಗಳು ತಮ್ಮ ಕತ್ತನ್ನು ಎತ್ತಿದಾಗ ಒಂದು ಮೀಟರ್ನಷ್ಟು ಎತ್ತರವಾಗಬಲ್ಲವು. ವಯಸ್ಕ ಹಕ್ಕಿಗಳು ಒಂದರಿಂದ ಎರಡು ಕೆ ಜಿಯಷ್ಟು ತೂಕವನ್ನು ತೂಗುತ್ತವೆ. ನದಿ, ಕೆರೆ ಮತ್ತು ಕೆರೆಯ ಹಿನ್ನೀರಿನ ಪಕ್ಕದಲ್ಲಿ ಇರುವ ಜೌಗು ಪ್ರದೇಶಗಳಲ್ಲಿ ಈ ಒಂದು ಆಹಾರವನ್ನು ಹುಡುಕುತ್ತಾ ಇರುತ್ತವೆ. ಈ ಪಕ್ಷಿ ಏಕಾಂಗಿಯಾಗಿರೋದಕ್ಕೆ ಇಷ್ಟಪಡುತ್ತೆ, ಗುಂಪಿನಲ್ಲಿ ಇರುವುದಿಲ್ಲ. ಮೊಟ್ಟೆಯನ್ನು ಇಡುವ ಸಮಯದಲ್ಲಿ ಮಾತ್ರ ಗಂಡು ಹೆಣ್ಣಿನೊಂದಿಗೆ ಜೋಡಿಯಲ್ಲಿರುತ್ತದೆ. ಹಾರುವಾಗ ಕುತ್ತಿಗೆಯನ್ನು ಮಡಚಿಕೊಂಡು ಹಾರುತ್ತವೆ. ಈ ಪಕ್ಷಿಗಳು ಪ್ರದೇಶವಾರು ಗೂಡು ಕಟ್ಟುತ್ತವೆ. ದಕ್ಷಿಣ ಭಾರತದಲ್ಲಿ ಜುಲೈದಿಂದ ಸೆಪ್ಟೆಂಬರ್ವರೆಗೆ ಹಾಗೂ ಉತ್ತರ ಭಾರತದಲ್ಲಿ ನವೆಂಬರ್ನಿಂದ ಮಾರ್ಚ್ವರೆಗೆ ಹೀಗೆ ವ್ಯತ್ಯಾಸವಾಗಿ ಗೂಡುಗಳನ್ನು ನಿರ್ಮಿಸುತ್ತವೆ. ಮರಗಳ ತುದಿಯಲ್ಲಿ ಗೂಡುಗಳನ್ನು ಕಟ್ಟಿ ಮೂರರಿಂದ ಐದು ನೀಲಿ ಮಿಶ್ರಿತ ಹಸಿರು ಬಣ್ಣದಲ್ಲಿರುವ ಬಿಳಿ ಮೊಟ್ಟೆಗಳನ್ನಿಟ್ಟು ಮರಿಯನ್ನು ಮಾಡುತ್ತವೆ. ಗಂಡು ಮತ್ತು ಹೆಣ್ಣು ಎರಡೂ ಕೂಡ ಮರಿಗಳಿಗೆ ಆಹಾರವನ್ನು ಒದಗಿಸಿ ಇಪ್ಪತ್ತೈದು ದಿನಗಳವರೆಗೆ ಪಾಲನೆ ಪೋಷಣೆ ಮಾಡಿದ ನಂತರ ಈ ಹಕ್ಕಿಗಳು ಪ್ರೌಢಾವಸ್ಥೆಯನ್ನು ತಲುಪಿ ಸ್ವತಂತ್ರವಾಗುತ್ತವೆ. ಈ ಬೂದು ಬಕ್ಕ ಪಕ್ಷಿಗಳು ಕ್ವಕ್ ಕ್ವಕ್ ಎಂದು ಸದ್ದು ಮಾಡುತ್ತಾ ನೀರಿನ ಜೌಗುಗಳಲ್ಲಿ ಅಲೆದಾಡುತ್ತಾ ಆಹಾರವನ್ನು ಹುಡುಕುತ್ತಾ ಇರುತ್ತವೆ. ಇದಿಷ್ಟು ಈ ಒಂದು ಬೂದು ಕೊಕ್ಕರೆ ಅಥವಾ Grey Heron ಪಕ್ಷಿಯ ಬಗ್ಗೆ ಮಾಹಿತಿ. ಈ ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ಹೊಸಬರಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.